ಎಲ್ರಿಗೂ ನಮಸ್ಕಾರ. ಸೊ ನ್ಯೂಮರಾಲಜಿ ಏನು ಕಲಿತಾ ಇದ್ದೀವಿ ಅಥವಾ ಸಂಖ್ಯಾಶಾಸ್ತ್ರದ ಬಗ್ಗೆ ನಾವೇನು ಮಾತಾಡ್ತಾ ಇದ್ದೀವಿ, ಇದನ್ನು ನಾನು ಬಿಸ್ನೆಸ್ ಇಟ್ಟಿದ್ದೀನಿ. ವೈಯಕ್ತಿಕವಾಗಿ ನನಗೇನು ಅವಶ್ಯಕತೆ ಇಲ್ಲ. ಈ ರೀತಿ ಸಾವಿರ ವೀಡಿಯೋಸ್ಗಳನ್ನ ನೋಡಿಬಿಟ್ಟಿದ್ದೀನಿ. ನನಗೆ ನನ್ನ ವ್ಯವಹಾರ ಇದೆ. ವ್ಯವಹಾರ ಚೆನ್ನಾಗಿ ನಡೆದರೆ ನನಗೆ ಈ ಗ್ರಹಗಳು ಇನ್ನೊಂದು ಮತ್ತೊಂದು ಏನೂ ಅವಶ್ಯಕತೆ ಇಲ್ಲ. ಈ ಒಂದು ವಿದ್ಯೆ ಅಂತ ನೀವೇನು ಹೇಳ್ತಾ ಇದ್ದೀರಾ, ಇದನ್ನು ಬಿಸ್ನೆಸ್ಗೆ ಯಾವ ರೀತಿ ಉಪಯೋಗಿಸ್ಬೋದು ಅಂತ ಕೆಲವು ಕ್ವಶನ್ಸ್ ಕೇಳಿದ್ರಿ. ಆ್ಯಂಡ್ ಏನೊಂದು ಬಿಸ್ನೆಸ್ ನ್ಯೂಮರಾಲಜಿ ಅಥವಾ ಕಂಪನಿ name numerology ಅಂತ ಏನೊಂದು ಹೆಸರುಗಳನ್ನ ಕೇಳಿದ್ದೀರಾ, ರೀಲ್ಸಲ್ಲಾಗಲಿ, ವೀಡಿಯೋಸ್ ಆಗಲಿ, ಫ್ರೀ ವೆಬಿನಾರ್ಸಲ್ಲಾಗಲಿ, ಬೇರೆ ಕಡೆಯಿಂದ ಅದ್ರ ಬಗ್ಗೆ ಕೆಲವು ಮಾಹಿತಿ ಕೇಳಿದ್ರಿ. ಸೊ ಬೇರೆಯವ್ರು ಏನು ಹೇಳ್ಕೊಡ್ತಿದ್ದಾರೆ ಅದನ್ನು ಕ್ಲೀನಾಗಿ ಕಲೀರಿ. ಏನೊಂದು ಮಾಹಿತಿಗಳನ್ನ ಕಲಿತಾ ಹೋಗ್ತೀರಾ, ಅದರ ಇಂಪಾರ್ಟೆನ್ಸ್ ಏನು, ಅದರ ತೂಕ ಏನು, ಮತ್ತು ಬಿಸ್ನೆಸ್ಸಿಗೆ ಜ್ಯೋತಿಷ್ಯ ಬೇಕಾ, ವ್ಯವಹಾರ ಜ್ಞಾನ ಬೇಕಾ, ಇದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ಮಾತಾಡ್ತೀನಿ. ಮತ್ತು ಈ ನಾಲ್ಕು ಕ್ವಶನೇನೇ ನಾನು ನನ್ನ ಕ್ಲಾಸಸ್ಸಲ್ಲಿ, ಅಂದರೆ ಈಗ ಸದ್ಯಕ್ಕೆ ಮಾಡ್ತಿಲ್ಲ, ಬಟ್ ನನ್ನ ಕ್ಲಾಸಸ್ಸಲ್ಲಿ ಕೂಡ ಇದನ್ನೇ ಕೇಳಿದ್ದೆ. ಇದೇ ಕ್ವಶನ್ಸ್ಗಳೆಲ್ಲರೂ ಕೇಳಿದ್ದಿದ್ದು. ಅಂದರೆ ಮೊದಲನೇದು ಬಂದು ಜ್ಯೋತಿಷ್ಯದ ಆಧಾರದ ಮೇಲೆ ಎಲ್ಲ ಒಂದು ವ್ಯವಹಾರಗಳು ಅವಲಂಬಿತವಾಗಿರುತ್ತವ. ಅಂದರೆ ನಾವು ಜ್ಯೋತಿಷ್ಯ ನೋಡಬೇಕಾ ಯಾವುದೇ ಕೆಲಸ ಮಾಡಬೇಕಂತಂದರೆ, ಯಾವ ಆಧಾರದ ಮೇಲೆ ಇದನ್ನು ಸರಿ ಅಂತ ಹೇಳ್ತೀರಾ? ಹುಟ್ಟಿದ ದಿನಾಂಕದ ಮೇಲೆ ಈ ಒಂದು ವ್ಯವಹಾರ ಮಾಡೋದ್ರಿಂದ ನಮಗೆ ಲಾಭ ಕೊಡುತ್ತೆ, ಇದನ್ನು ಮಾಡಿದ್ರೆ ಮಾತ್ರ ಒಳ್ಳೆಯದು ಅಂತ ಯಾವ ರೀತಿ ಹೇಳ್ತೀರಾ? ಅದಾದ ನಂತರ ಜ್ಯೋತಿಷ್ಯದ ಏನು ಕೆಲವು ನಿಮಗೆ ಮಾಹಿತಿಗಳಿವೆ ಅಥವಾ ಅದರ ಕೆಲವು ವಿಷಯಗಳೇನು ಗೊತ್ತಿವೆ, ಇದರ ಆಧಾರದ ಮೇಲೆ ಬಿಸ್ನೆಸ್ ಉದ್ದ ವೃದ್ಧಿ ಆಗುತ್ತಾ ಅಂತ. ಸೊ ನಿಮ್ಮ ವ್ಯವಹಾರಗಳು ಚೆನ್ನಾಗಾಗುತ್ತಾ ಅಥವಾ ನಾನು ಏನೂ ಮಾಡಿಲ್ಲ ಅಂದರೂ ಕೂಡ ಬರೀ ಪರಿಹಾರಗಳು ಮಾಡಿದ್ರೆ ಸಾಕಾ? ಮತ್ತು ವ್ಯವಹಾರಕ್ಕೆ ಜ್ಯೋತಿಷ್ಯ ಯಾವ ರೀತಿ ಉಪಯೋಗ? ಒಂದು ನಾಲ್ಕು ಕ್ವಶನ್ ಜಾಸ್ತಿ ಕೇಳಿದ್ರಿ, ಆ ನಾಲ್ಕು ಕ್ವಶನ್ ಮಾತ್ರ ಸೆಲೆಕ್ಟ್ ಮಾಡಿದ್ದೆ. ಬಟ್ ಎಲ್ಲ ಒಂದು ಕಡೆ ನಿಮಗೂ ಅವಶ್ಯಕತೆ ಇದೆ ಅಂತ ಅನ್ನಿಸ್ತು. ಏನಕ್ಕೆ ಈ ಒಂದು ವಿಷಯಗಳು ತುಂಬ ಡಿಟೇಲ್ ವಿಷಯಗಳು, ಕಂಪನಿ, ಬಿಸ್ನೆಸ್, ಮಾರ್ಕೆಟಿಂಗ್ ಈ ವಿಷಯಗಳನ್ನೆಲ್ಲ ನಿಮಗೆ ಗೊತ್ತಿದ್ರೇ ವ್ಯವಹಾರ ಮಾಡೋಕ್ಕಾಗೋದು. ಸೊ ಆ ವಿಷಯ ನಿಮಗೆ ಸಿಕ್ಕಲಿ ಅಂತ. ಆ್ಯಂಡ್ ಯಾರು ಕ್ಲಾಸಸ್ಸಲ್ಲಿ ಕ್ವಶನ್ಸ್ ಕೇಳಿದ್ರಿ, ನಿಮ್ಮ ಕ್ವಶನ್ಸ್ ಜೆನ್ಯೂನ್ ಕ್ವಶನ್ಸ್, ಈ ರೀತಿ ಕ್ವಶನ್ಸ್ಗಳು ಕೇಳಿ. ಇದೇನೇ ಈಗಿನ ಒಂದು ಜನ್ರೇಷನ್ಗೆ ಅವಶ್ಯಕತೆ ಇರೋದು. ಇದನ್ನು ಯಾಕೆ ನಂಬಬೇಕು, ಯಾಕೆ ನಂಬಾರ್ದು, ಆಯಿತಾ ಈ ಕ್ವಶನ್ಸ್. ಸೊ ಮೊದಲೇ ನಾನು ಕೇಳೋದೇನಂತಂದರೆ, ಯಾರ್ಯಾರು ವ್ಯವಹಾರ ಮಾಡ್ತಿದ್ದೀರಾ, ಎಷ್ಟು ದಿನ ನಿಮ್ಮ ಬುದ್ಧಿವಂತಿಕೆಯಲ್ಲಿ ಮಾಡಿರ್ತೀರ, ನೀವೊಂದು ಲೆಕ್ಕಾಚಾರ ಹಾಕಿರ್ತೀರ, ಕೆಲವರು ಬಿಸ್ನೆಸ್ನ ಉದ್ಧಾರ ಮಾಡಿದ್ದೀರಾ, ಕೆಲವರು ಚೆನ್ನಾಗಿ ಥರ ನಡೀತಿರೋ ವ್ಯವಹಾರನ ಹಾಳು ಮಾಡ್ಕೊಂಡಿರ್ತೀರ, ಕೆಲವ್ರಿಗೆ ವ್ಯವಹಾರ ಮಾಡೋದನ್ನು ಕಲಿತೇ ಇರೋದಿಲ್ಲ, ಕೆಲವರು ನಿಮ್ಮ ಹೆಸರಿಂದ ಬೇರೆಯವರು ಉದ್ಧಾರ ಆಗ್ತಾ ಇರ್ತಾರೆ. ಈ ಎಲ್ಲ ಕ್ವಶನ್ಗಳ ಮಧ್ಯದಲ್ಲಿ ಈ ಜ್ಯೋತಿಷ್ಯನ ಮಧ್ಯೆ ಹಾಕಿದ್ರೆ, ಅಂದರೆ ಏನೊಂದು ಗ್ರಹಗಳು, ಗ್ರಹಗಳ ಒಂದು ಸ ಏನು ಪ್ರಭಾವ ಇತ್ತು ನೀವೇನು ಹೇಳ್ತಾ ಇದ್ದೀರಾ, ಇದರಿಂದ ನಾನು ಈ ರೀತಿ ಮಾಡೋದನ್ನ ಅಂತ ಕ್ವಶನ್ ಕೇಳೋದು ತಪ್ಪಾಗುತ್ತೆ. ಏನಕ್ಕೆಂದರೆ ಅವು ಅವುಗಳ ಕೆಲಸ ಮಾಡ್ತಾ ಇರುತ್ತೆ. ಸಂಚಾರ, ನಿಯಮ, ಭೂಮಿ ಅದೇನು ಸುತ್ತಬೇಕು ಅದ್ರ ಕೆಲಸ ಅದು ಮಾಡ್ತಾ ಇರುತ್ತೆ. ನಿರ್ಧಾರಗಳು ಕೂಡ ಈ ಒಂದು ಸಂಚಲನೆಯಿಂದಲೇ ಬರೋದು. ಸೊ ಏನು ಗ್ರಹಗಳ ಒಂದು ಮೂಮೆಂಟ್ ಇದೆ, ಅದರಿಂದನೇ ನಮ್ಮ ನಿರ್ಧಾರಗಳು, ನಮ್ಮ ಯೋಚನೆ, ಆಲೋಚನೆ, ನಾವಿರೋ ಜಾಗ, ಹಗಲು ರಾತ್ರಿ ಎಲ್ಲ ಬದಲಾಗೋದು ಕೂಡ ಈ ಒಂದು ಮೂಮೆಂಟಿಂದನೇ. ಸೊ ನಾವು ಒಂದು ಜಾಗದಲ್ಲಿ ಕೂತಿದ್ದೀವಿ ಅಂತಂದರೆ ಕೂತಿಲ್ಲ, ನಾವು ನಾವು ತಿರುಗ್ತಾ ಇರ್ತೀವಿ, ಅದಕ್ಕೆ ತಕ್ಕಂತೆ ನಮ್ಮ ಯೋಚನೆಗಳು, ಆಲೋಚನೆಗಳು ಬದಲಾಗ್ತಾ ಇರುತ್ತೆ. ಸೊ ನಾನು ಈ ರೀತಿ ಓಲ್ಡ್ ಸ್ಕೂಲ್ ಥರ, ಸೊ ನಾನು ಇದೇ ರೀತಿ ನಂಬೋದು. ಏನಕ್ಕೆ ಯೋಚನೆಗಳು ಕೂಡ ನಮ್ಮ ಕಂಟ್ರೋಲಲ್ಲಿರಲ್ಲ, ಯಾರೂ ಕೂಡ ಅದನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಆಯಿತಾ? ನಿದ್ದೆ, ಊಟ, ಉಸಿರಾಡೋದು, ಹಾರ್ಟ್ ಬೀಟ್, ಜೊತೆಲಿ ಯೋಚನೆಗಳು, ಇದೆಲ್ಲಿಂದ ಬರುತ್ತೆ, ಮನಸ್ಸು ವಗೇರ ವಗೇರ, ಈ ವಿಷಯಗಳೆಲ್ಲ ಮಾತಾಡ್ತಾ ಹೋದರೆ ತುಂಬ ಕನ್ಫ್ಯೂಸಿಂಗ್ ವಿಷಯಗಳು. ಆದರೆ ವ್ಯವಹಾರ ಅಂತ ಬಂದಾಗ ಅತಿಯಾದ ಬುದ್ಧಿ ಉಪಯೋಗಿಸಿ ಕೆಲಸ ಮಾಡ್ತಾರೆ, ಕೆಲವರು ಲಾಜಿಕ್ಕಾಗಿ ಕೆಲಸ ಮಾಡ್ತಾರೆ, ಕೆಲವರು ಏನಿಲ್ಲದೆ ಕೂಡ ಕೆಲಸ ಮಾಡಿದ್ದೀರ. ಜ್ಯೋತಿಷಿದ ಉಪಯೋಗ ಏನು ಅಂತ ಕೇಳಿದ್ರೆ, ಇವಾಗಿನ ಒಂದು ಮಾಡರ್ನ್ ಟ್ರೆಂಡಲ್ಲಿ ಉಪಯೋಗಿಸ್ತಾ ಇರೋದು ಬಂದು ಕಂಪನಿ ಹೆಸರು ಮತ್ತು ನಿಮ್ಮ ಪಾರ್ಟ್ನರ್ಶಿಪ್ ಕಂಪ್ಯಾಟಿಬಿಲಿಟಿ. ಅಂದರೆ ನಿಮ್ಮ ಪಾಲುದಾರರು ಯಾರಿರ್ತಾರೆ ಅವ್ರ ಜೊತೆ ನೀವು ಕೆಲಸ ಮಾಡೋದು ಒಳ್ಳೇದು ಕೆಟ್ಟದು, ಮತ್ತು ಯಾವ ವ್ಯವಹಾರನ ನೀವು ಮಾಡೋದು ಒಳ್ಳೆಯದು, ಯಾವ ವ್ಯವಹಾರನ ಯಾವಾಗ ಮಾಡಿದ್ರೆ ಒಳ್ಳೆಯದು, ಈ ನಾಲ್ಕು ವಿಷಯಗಳು ಬರುತ್ತೆ. ಈ ನಾಲ್ಕು ವಿಷಯ ಬಿಟ್ಟು ಮಿಕ್ಕಿದೆಲ್ಲನೂ ಕೂಡ ನಿಮ್ಮ ಸ್ವಂತ ಆಲೋಚನೆ ಮತ್ತು ನೀವು ಕೆಲಸ ಮಾಡೋ ರೀತಿ ಮೇಲೆ ನಿಂತಿರುತ್ತೆ. ಸೊ ನಿಮ್ಮ ಕೆಲಸನೇ ಜಾಸ್ತಿ ಇರುತ್ತೆ. ಆದರೆ ಪ್ರತಿದಿನ ಪ್ರತಿ ಹೆಜ್ಜೆಯಲ್ಲೂ ಕೂಡ ನಿರ್ಧಾರ ತಗೊಳ್ಳೋದಕ್ಕೆ ಈ ಒಂದು ವಿದ್ಯೆನ ನೀವು ಉಪಯೋಗಿಸಬಹುದು. ಉದಾಹರಣೆಗೆ ಒಂದು ರೆಸ್ಟೋರೆಂಟ್ ಬಿಸ್ನೆಸ್ ಅಂತ ನೀವು ಅಂದ್ಕೊಳ್ಳಿ, ನಿಮ್ಮದೊಂದು ರೆಸ್ಟೋರೆಂಟ್ ಇದೆ ಅಂತ. ಅಲ್ಲೇನಾಗುತ್ತೆ ಅಂದರೆ ಓನರ್ ಆಗಿ ನೀವು ಯಾವ ಕೆಲಸನೂ ಕೂಡ ಅಲ್ಲಿ ಮಾಡಲ್ಲ. ಆದರೆ ಬಂಡವಾಳ, ಜಾಗದ ವ್ಯವಸ್ಥೆ, ಕೆಲಸದವರನ್ನು ಆಯ್ಕೆ ಮಾಡುವಂಥದ್ದು, ಅವರ ಸಂಬಳ, ಕೆಲಸದ ಅವಶ್ಯಕತೆಗಳು, ಅವರಿಗೆ ಏನೇನು ಕೊಡಬೇಕು ಏನೇನು ಕೊಡಬಾರ್ದು, ಜೊತೆಯಲ್ಲಿ ನೀವು ಗ್ರಾಹಕರು, ಕಸ್ಟಮರ್ಸ್ ಅಂತ ಏನು ಹೇಳ್ತೀವಿ ಅವರು, ಅವರ ಆಸೆ ಬೇಕಾದದ್ದು ಎಲ್ಲನೂ ಕೂಡಿ ನೋಡಿ ನೀವು ಒಂದು ವ್ಯವಹಾರನ ನಡೆಸ್ತೀರ. ಅಂದರೆ ಇಲ್ಲಿ ಏನು ಮಾಡ್ತೀರಾ ನೀವು? ಬಂಡವಾಳ ಹಾಕ್ತೀರಾ, ನಿರ್ಧಾರಗಳನ್ನ ತಗೋತೀರಾ, ಜನಗಳನ್ನ ಆಯ್ಕೆ ಮಾಡ್ತೀರಾ, ಅದರ ಜೊತೆಯಲ್ಲಿ ಬರುವಂತಹ ಜನಗಳೇನಿರ್ತಾರೆ ಅವರಿಗೆ ಸರಿ ತಪ್ಪು, ಅವರಿಗೆ ಉಪಯೋಗ ಅಂತ ಏನದು ಸರ್ವಿಸ್ ಅಂತ ಏನು ಹೇಳ್ತೀವಿ ಅದನ್ನು ಕೊಡ್ತೀರ. ಆದರೆ ಇಲ್ಲಿ ನೀವು ಮಾಡ್ತಾ ಇರೋದು ಈಗ ಬಿಸ್ನೆಸ್, ಆಯಿತಾ? ಇದು ನಿಮ್ಮ ಖುಷಿಗೆ ಮಾಡ್ತಾ ಇಲ್ಲ, ಇದು ಅನ್ನದ ಅನ್ನದ ದಾಸೋಹ ಆ ರೀತಿ ಏನು ಕೆಲಸ ಮಾಡ್ತಿಲ್ಲ. ಒಂದು ಸರ್ವಿಸ್ ಏನು ಕೊಡ್ತೀರಾ, ಒಂದು ಕಂಫರ್ಟ್ ಏನು ಕೊಡ್ತಾ ಇದ್ದೀರಾ ಕಸ್ಟಮರ್ಸಿಗೆ, ಅವರ ಆಧಾರದ ಮೇಲೆ ನೀವು ಏನೋ ಒಂದು ಲಾಭ ಅಥವಾ ನಷ್ಟ ಏನೋ ಒಂದು ಮಾಡ್ಕೋತೀರ. ಈಗ ನೀವು ಈ ಒಂದು ಜ್ಯೋತಿಷ್ಯನ ಇದರ ಮಧ್ಯದಲ್ಲೇ ಹಾಕೋದಾದರೆ, ಈ ವಿಷಯಗಳಲ್ಲಿ ನೀವು ಇದನ್ನು ಹಾಕೋದಾದರೆ, ನಿರ್ಧಾರಗಳನ್ನ ತಗೋಬೇಕಾದ್ರೆ ಯಾವ ಜನರನ್ನು ಆಯ್ಕೆ ಮಾಡಿದ್ದೀರ ಆ ವಿಷಯದಲ್ಲಿ, ಯಾವ ಒಂದು ಒಂದು ಅಡುಗೆ ಪದಾರ್ಥ ಉಪಯೋಗಿಸೋದು ನಿಮಗೆ ಒಳ್ಳೆಯದು, ಯಾವ ಪದಾರ್ಥ ನಿಮಗೆ ಸರಿ ಬರಲ್ಲ. ಮತ್ತು ಏನಾಗುತ್ತೆ ಅಂತಂದರೆ, ಈ ರೀಲ್ಸ್ಗಳನ್ನ ನೋಡಿ ನೋಡಿ ಏನಾಗಿರುತ್ತೆ ಅಂದರೆ ಕಸ್ಟಮರ್ಸ್ಗಳು ಕಾಂಬೋ ಆಫರ್ಸ್ಗಳನ್ನ ಕೇಳ್ತಾರೆ. ಕಾಂಬೋ ಆಫರ್ಸ್ ಗೊತ್ತಲ್ವಾ, one ninety nine combo, two ninety nine combo ಈ ರೀತಿ. ಆದರೆ ನಿಮ್ಗೆ ಆಸೆ ಇರಲ್ಲ, ನಿಮ್ಮದೊಂದೇ ಒಂದು ಆಸೆ ಇರುತ್ತೆ, ನಿಮ್ಮದೇ ಆದ ಒಂದು ದೃಷ್ಟಿ ಇರುತ್ತೆ ನಿಮ್ಮ ರೆಸ್ಟೋರೆಂಟ್ ಮೇಲೆ, ಈ ರೀತಿ ಇರಬೇಕು ಅಂತ ನಿಮ್ಮ ಒಂದು ವಿಷನ್ ಇರುತ್ತೆ. ನೀವು ಜನಗಳು ಬದಲಾಗ್ತಿದ್ದಾರೆ ಅಂತ ನಿಮ್ಮ ಮಾಡುವ ವ್ಯವಹಾರದ ರೀತಿನ ಬದಲಾಗಿಸ್ತೀರಾ? ಮಾಡೋರು ಇದ್ದಾರೆ, ಮಾಡದೇ ಇರೋರು ಕೂಡ ಇದ್ದಾರೆ. ನಾನು ನಿಮಗೆ ಬರೀ ಕ್ವಶನ್ ಕೇಳ್ತಾ ಇದ್ದೀನಿ. ಇದೇನಾಗುತ್ತೆ ಅಂದರೆ ನಿಮ್ಮ ಒಂದು ವ್ಯವಹಾರ ಜ್ಞಾನದ ಮೇಲೆ ನಿಂತಿರುತ್ತೆ.
ಕಂಪನಿ ಅಥವಾ ಬಿಸ್ನೆಸ್ ನ್ಯೂಮರಾಲಜಿಯಲ್ಲಿ ನೋಡಿ, ಕೆಲವು ಮಾಹಿತಿಗಳನ್ನ ನಾವು ಈಗೊಂದು ಟ್ರೆಂಡಿಂಗ್ ವಿಷಯವಾಗಿ ತಗೊಂಡ್ರೆ ನಾಲ್ಕು ವಿಷಯಗಳು ಜಾಸ್ತಿ ಮಾತಾಡ್ತೀವಿ. ಲೋಗೋಗಳೇನು ಉಪಯೋಗಿಸ್ತೀವಿ, ಅದು ನಿಮ್ಮ ವಿಸಿಟಿಂಗ್ ಕಾರ್ಡ್ನ ಡಿಸೈನ್ ಏನು ಮಾಡ್ತೀರಾ, ವಿಸಿಟಿಂಗ್ ಕಾರ್ಡಲ್ಲಿ ಯಾವ ಬಣ್ಣಗಳಿರಬೇಕು, ಯಾವ ಆಕೃತಿಗಳಿರಬೇಕು, ಯಾವ ಒಂದು ಅಕ್ಷರಗಳನ್ನ ಉಪಯೋಗಿಸೋದು ಒಳ್ಳೆಯದು ಅದು. ಮತ್ತು ವಿಸಿಟಿಂಗ್ ಕಾರ್ಡ್ ಮೆಟೀರಿಯಲ್, ಯಾವ ಒಂದು ವಸ್ತುನ ಒಂದು ವಿಸಿಟಿಂಗ್ ಕಾರ್ಡ್ ಪೇಪರಲ್ಲಿ ಮಾಡಿಸ್ತೀರಾ, ಪ್ಲಾಸ್ಟಿಕಲ್ಲಿ ಮಾಡಿಸ್ತೀರಾ ಅದು. ಅದರ ಜೊತೆಯಲ್ಲಿ ಒಂದು ನಿಮ್ಮ ಬಿಸ್ನೆಸ್ನ ಹೆಸರು, ಹೆಸರು ಕೂಡ ಚೆನ್ನಾಗಿರಬೇಕು. ಈ ನಾಲ್ಕು ವಿಷಯನೇ ಜಾಸ್ತಿ ಟ್ರೆಂಡಿಂಗಲ್ಲಿರೋದು. ಆದರೆ ವ್ಯವಹಾರ ಯಾವ ರೀತಿ ಅಂತಂದರೆ ಕೆಲವು ನಿಮ್ಮ ಮಾನಸಿಕ ಸ್ಥಿತಿ, ಅಂದರೆ ನೀವು ಯಾವ ರೀತಿ ಯೋಚನೆ ಮಾಡಿದ್ರೆ ನಿಮ್ಮ ಆಲೋಚನೆಗಳು, ನಿಮ್ಮ ನಿರ್ಧಾರಗಳು, ನಿಮ್ಮ ಒಂದು ಕಾನ್ಫಿಡೆನ್ಸ್ ಲೆವೆಲ್, ಈ ಒಂದು ವಿಷಯಗಳ ಆಧಾರದ ಮೇಲೆ ನಿಂತಿರುತ್ತೆ. ಜ್ಯೋತಿಷ್ಯ ಮೇಲೆ ನಿಂತಿದೆಯಾ, ಬಿಸ್ನೆಸ್ ಮೇಲೆ ನಿಂತಿದೆಯಾ ಅಂದರೆ ಜ್ಯೋತಿಷ್ಯದಿಂದ ಕೆಲವು ಮಾಹಿತಿಗಳು ತುಂಬ ಚೆನ್ನಾಗಿ ಬರುತ್ತೆ. ಅದರಲ್ಲಿ ನೀವು ನಿರ್ಧಾರಗಳನ್ನ ತಗೋತಾ ಇರೋದು ಸರಿಯೋ ತಪ್ಪೋ, ಅಥವಾ ನಿರ್ಧಾರ ಬದಲಾವಣೆ ಅವಶ್ಯಕತೆ ಇದೆಯೋ, ಇಷ್ಟು ದಿನ ನೀವು ಮಾಡ್ಕೊ ಬರ್ತಾ ಇರೋದನ್ನು ಕಾಯಬೇಕಾ ಕಾಯಬಾರ್ದ, ಬದಲಾಯಿಸಬೇಕಾ ಬದಲಾಯಿಸಬಾರ್ದು, ಒಳ್ಳೆಯದೋ ಕೆಟ್ಟದೋ, ಸರಿನೋ ತಪ್ಪು, ಈ ಮಾಹಿತಿಗಳು ಸಿಗುತ್ತೆ. ಸೊ ಬಿಸ್ನೆಸ್ ಅಂತ ಬಂದಾಗ, ವ್ಯವಹಾರ ಅಂತ ಬಂದಾಗ ಎಷ್ಟೊಂದು ಜನ ನಿಮ್ಮ ಮಾಡ್ತಾರೋ ವ್ಯವಹಾರಗಳಲ್ಲಿ ಏಳಿಗೆ ಕಾಣಿಸ್ತಾ ಇಲ್ಲ, ಬದಲಾವಣೆ ಏನು ಮಾಡಬೇಕು ನೆನ್ಪಿಟ್ಕೊಳ್ಳಿ. ನೀವೇನು ಮಾಡ್ತಾ ಇರ್ತೀರ ಅಂದರೆ ನಿಮ್ಮ ಸ್ವಂತ ನಿಮ್ಮ ಖುಷಿಗೋಸ್ಕರ ಕೆಲಸ ಮಾಡ್ತಿರಲ್ಲ, ಏನೋ ಒಂದನ್ನು ಕೊಡ್ತಾ ಇರ್ತೀರ ಜನಗಳಿಗೆ. ಜನಗಳೇ ಬರ್ತಾ ಇಲ್ಲ ಅಂತಂದರೆ ಎರಡು ಮೂರು ಕಾರಣಗಳಿರುತ್ತೆ. ಆದರೆ ನೀವು ಕಷ್ಟಪಟ್ಟು ಕೆಲಸ ಮಾಡಿ ಕೂಡ ಜನಗಳು ಗುರುತಿಸ್ತಾ ಇಲ್ಲ ಅಂದಾಗ ಎಲ್ಲೋ ಒಂದು ಕಡೆ ನಿಮ್ಮ ಸಮಯ ಸರಿ ಇರಲ್ಲ. ಆ ಒಂದು ವಿಷಯದಲ್ಲಿ ಜ್ಯೋತಿಷ್ಯ ಹೆಲ್ಪ್ ಆಗುತ್ತೆ. ಮತ್ತು ಕಂಪನಿ ಹೆಸರು ಏನಕ್ಕೆ ಅಂದರೆ ಇದೇ ಜಾಸ್ತಿ ಫೇಮಸ್ ಆಗಿರೋದು, ಇದೇ ವಿಷಯನ ನೀವು ಕೇಳ್ತಾ ಇರೋದು. ಯಾರೋ ಹೇಳಿದ್ರು ಇಂಟ್ರೆಸ್ಟ್ ಆಯಿತು, ನೀವು ಕಂಪನಿ ಹೆಸರು ಇಡಬೇಕು, ನಾನು ಯಾವ ರೀತಿ ಇಡಬೇಕು, ಯಾರೋ ಹೇಳಿದ್ರು ವಿಸಿಟಿಂಗ್ ಕಾರ್ಡಲ್ಲಿ ಇದು ಇರಬಾರ್ದಂತೆ, ಬಣ್ಣ ಇರಬಾರ್ದಂತೆ, ಸೊ ಯಾವ ರೀತಿ ವಿಸಿಟಿಂಗ್ ಕಾರ್ಡ್ ಇದ್ದರೆ ಒಳ್ಳೆಯದು, ಈ ರೀತಿ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರಿ. ನೆನ್ಪಿಟ್ಕೊಳ್ಳಿ, ಬಿಸ್ನೆಸ್ಸಲ್ಲಿ ಮೊದಲನೇದಾಗಿ ಯಾವ ಟೈಮಲ್ಲಿ ಸ್ಟಾರ್ಟ್ ಮಾಡ್ತೀರಾ ಅಥವಾ ಮಾಡಿಬಿಟ್ಟಿದ್ದೀರಾ, ಏನು ಪ್ರಾಫಿಟ್ ಆಗ್ತಾಯಿಲ್ಲ, ಬದಲಾವಣೆ ಮಾಡಬೇಕಾ ಮಾಡಬಾರ್ದಾ, ಬದಲಾವಣೆ ಒಳ್ಳೆಯದ ಕೆಟ್ಟದ. ಏನಕ್ಕೆ ಬದುಕಿನ ಒಂದು ಮೂಲ ಅರ್ಥನೇ ಬದಲಾವಣೆ, ಬದಲಾಗ್ತಾ ಇರಬೇಕು. ನಮಗೆ ಒಂದೇ ಯಾಕೆ ಯಾವ ರೀತಿ ಒಂದೇ ಊಟ ಇಷ್ಟ ಇರಲ್ಲ, ಒಂದೇ ಜಾಗ ಇಷ್ಟ ಇರಲ್ಲ, ಒಂದೇ ಹಾಡು ಇಷ್ಟ ಆಗಲ್ಲ. ಅದೇ ರೀತಿ ಬದಲಾವಣೆ ಅನ್ನೋದು ಕಂಪಲ್ಸರಿ, ಅದು ಇರ್ ಬೇಕೇ ಬೇಕು. ಆದರೆ ಬದಲಾವಣೆ ಒಳ್ಳೆಯದಾ ಅಂತ. ಕೆಟ್ಟ ಅಭ್ಯಾಸಗಳಿಗೆ ಬದಲಾದರೆ ಕೆಟ್ಟವರಾಗ್ತೀರಾ, ಒಳ್ಳೆಯ ಅಭ್ಯಾಸಗಳನ್ನ ಬದಲಾಯಿಸ್ಕೊಂಡ್ರೆ ಒಳ್ಳೆಯ ಒಳ್ಳೆಯವರಾಗ್ತೀರ. ಬಟ್ ವ್ಯವಹಾರಕ್ಕೂ ಇದಕ್ಕೂ ಏನು ಸಂಬಂಧ ಅಂದರೆ ಈ ನಾಲ್ಕು ವಿಷಯಗಳನ್ನ ಮಾತ್ರ ಮಾತಾಡ್ತಾರೆ. ಅದರಲ್ಲಿ ಏನು ನೀವು ಯೂಸ್ ಮಾಡ್ತೀರಾ ಅದನ್ನು ಉಪಯೋಗಿಸಿ ಅಂತ ಹೇಳ್ತಾರೆ. ಇದರಿಂದ ನಿಮಗೆ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗುತ್ತೆ. ಇದು ಬಿಟ್ಟು ಯಾವ ಜಾಗದಲ್ಲಿ ನೀವು ಕೆಲಸ ಮಾಡ್ತಿದ್ದೀರಾ ಅಲ್ಲಿ ಸಂಪೂರ್ಣವಾಗಿ ವಾಸ್ತು ಮೇಲೆ ನಿಂತಿರೋದು.
ಸೊ ಜಾಗ ಏನು ಉಪಯೋಗಿಸ್ತಾ ಇದ್ದೀರಾ, ಯಾವ ಜಾಗನ ಆಯ್ಕೆ ಮಾಡ್ಕೊಂಡಿದ್ದೀರಾ, ಆ ಜಾಗದಲ್ಲಿ ನೀವು ಯಾವ ವ್ಯವಹಾರ ಮಾಡ್ತಿದ್ದೀರಾ, ಇದು ಕೂಡ ನಿರ್ಧಾರ ಆಗುತ್ತೆ. ಸಂ ಸುಮಾರು ವಿಷಯಗಳು ಬಿಸ್ನೆಸ್ ಅಂತ ಬಂದಾಗ ಈ ಒಂದು ಜ್ಯೋತಿಷ್ಯದಲ್ಲಿ ಸಿಗುತ್ತೆ. ಆದರೆ ಒಂದು ಹೆಸರನ್ನು ಬದಲಾಯಿಸೋದ್ರಿಂದ ನಿಮಗೆ ನೂರು ಜನ ಸಾವಿರ ಜನ ಕಸ್ಟಮರ್ಸ್ ಬರ್ತಾರೆ. ಯಾವುದೋ ಒಂದು ಮೂಲೆಯಲ್ಲಿ ಒಂದು ಏನೋ ಒಂದು ರೆಡಿ ಮಾಡಿ ಇಡಿ ಅಂತ ಹೇಳ್ತೀವಿ, ಕಾಳು ಕಟ್ಟಿ, ಅದು ಕಡಿ, ಇದು ಇಡಿ, ಏಲಕ್ಕಿ ಇಡಿ, ಲವಂಗ ಇಡಿ, ಇದೆಲ್ಲ ನೀವು ನೋಡಿರ್ತೀರ. ಅದನ್ನ ಇಡೋದ್ರಿಂದ ಸರಿಯಾಗುತ್ತೆ. ಏನಾಗುತ್ತೆ ಅಂತಂದರೆ ಅದು ನಿಮ್ಮ ಸರಿಯಾ ನಿಮ್ಮ ಟೈಮ್ ಸರಿ ಆಗ್ತಾ ಸರಿ ಆಗ್ತಾ ಕೆಲವು ಸಲ ರಿಸಲ್ಟ್ ಬರುತ್ತೆ. ಯಾರಿಗೆ ನಿಮ್ಮ ಸೇಲ್ಸ್ ಫಿಗರ್ ಎಷ್ಟಿರಬೇಕು ಅಂತಂದರೆ ನೀವು ಎಷ್ಟು ಮಾರಬೇಕು, ಏನು ಮಾಡಬೇಕು, ಎಷ್ಟು ಲಾಭ ಮಾಡಬೇಕು, ಎಷ್ಟು ದುಡ್ಡು ಗೊತ್ತಿರಬೇಕು, ಇದೇ ಗೊತ್ತಿಲ್ಲದಿರೋರು ಇದೆಲ್ಲನೂ ಮಾಡೋಕ್ಕೆ ಹೋಗ್ಬೇಡಿ. ಬಿಸ್ನೆಸ್ಸಲ್ಲಿ ಕಲಿಸೋದು ತುಂಬ ಇರುತ್ತೆ, ಆಯಿತಾ? ತುಂಬ ಅಂದರೆ ತುಂಬ ಇರುತ್ತೆ. ನಾನಿವತ್ತು ಜಸ್ಟು ಇಂಟ್ರೊಡಕ್ಷನ್ ಕೊಡ್ತಾಯಿದ್ದೀನಿ, ಮಧ್ಯೆ ಮಧ್ಯೆ ಟಾಪಿಕ್ನ ಮಾತಾಡ್ತೀನಿ. ಸೇಲ್ಸ್ ಪಿಚ್ ಅಂದ್ರೇನು, ಬದಲಾಯಿಸ್ಬೇಕಂದ್ರೇನು, ಇದಕ್ಕೆ ನಾವು ಅಂದರೆ ನಾವು ದಿನ ದಿನನಿತ್ಯ ನಾವೇನೋ ಒಂದು ಜೀವನ ಮಾಡ್ತಾಯಿದ್ದೀವಿ, ಆ ನಿರ್ಧಾರಗಳನ್ನ ತಗೋಬೇಕಾದ್ರೆ ಅದರಲ್ಲಿ ಈ ಒಂದು ಜ್ಯೋತಿಷ್ಯ, ಸಂಖ್ಯಾಶಾಸ್ತ್ರ ವಗೇರ ವಗೇರ, ಮಾಟ ಮಂತ್ರ, ಪೂಜೆ ಎಲ್ಲನೂ ಕೂಡ ಮಾಡ್ತಾರೆ, ಎಲ್ಲ ರೀತಿಯೂ ಕೂಡ ಮಾಡ್ತಾರೆ, ದೃಷ್ಟಿ ದೋಷ ಅದು ಇದೆಲ್ಲ, ಸರಿನಾ? ಈ ರೀತಿ ಸುಮಾರು ಕೆಲಸಗಳನ್ನ ಮಾಡ್ತೀರ. ಅದರಲ್ಲಿ ಬಿಸ್ನೆಸ್ಗೂ ಇದಕ್ಕೂ ಸಂಬಂಧ ಇದೆಯಾ? ನೀವು ಬರೀ ಪೂಜೆ ಪುರಸ್ಕಾರ ಮಾಡ್ತಾ ಕೂತ್ಕೊಂಡ್ರೆ ಮನೇಲಿರೋ ಅಕ್ಕಿ ಕೂಡ ಅನ್ನ ಆಗಲ್ಲ, ಎದ್ದು ನಾವೇ ಅನ್ನ ಮಾಡಬೇಕು. ಆದರೆ ಯಾವ ಕೆಲಸ ಮಾಡಬೇಕು, ಯಾವ ಕೆಲಸ ಮಾಡಿದ್ರೆ ಒಳ್ಳೆಯದು, ಸರಿ ತಪ್ಪು, ದಯವಿಟ್ಟು ಅದನ್ನು ತಿಳ್ಕೊಂಡು ಮಾಡಿ, ಆಯಿತಾ? ಏನಕ್ಕೆ ನೀವು ಶ್ರಮ ಆಗ್ತಾ ಇರೋ ಒಂದು ಜಾಗನೇ ಸರಿ ಇಲ್ಲ ಅಂದರೆ, ಅಥವಾ ನೀವು ಶ್ರಮ ಆಗ್ತಾ ಇರೋ ವಿಷಯನೇ ಸರಿ ಇಲ್ಲ ಅಂತಂದರೆ, ಯಾವುದು ನಿಮ್ಮನ್ನು ಮುಳುಗಿಸ್ಬೇಕು ಅಲ್ಲೋಗಿ ನೀವು ಕೆಲಸ ಮಾಡ್ತಿದ್ದೀರಾ ಅಂದರೆ, ಆ ಒಂದು ಗ್ರಹ ಸ್ಥಿತಿಯಲ್ಲಿ ನೀವು ಆ ಕೆಲಸ ಅಷ್ಟು ಶುರು ಮಾಡಿರ್ತೀರ, ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ ಮಾಡ್ಕೋತೀರ, ಮತ್ತು ನಿರ್ಧಾರಗಳನ್ನ ಸರಿಗೆ ತಗೊಳ್ಳಲ್ಲ. ಈ ಮಿಸ್ಟೇಕ್ಸ್ಗಳು ಇದೆಲ್ಲನೂ ಕೂಡ ಬಿಸ್ನೆಸ್ ಮಾಡೋಂಥವ್ರು ಯಾವಾಗಲೂ ಸಜೆಷನ್ಸ್ ತೊಗೊಳ್ಳಿ. ನನಗಿದ್ದಾರೆ, ನಾವು ಕೂಡ ತಗೋ ಬೇರೆಯವ್ರಿಗೂ ಕೊಡ್ತೀವಿ. ನಮ್ಮ ಸ್ವಂತ ಬಿಸ್ನೆಸ್ಸೇ ನಾವು ಬೇರೆ ರೀತಿಗೆ ಮಾಡ್ತಾಯಿದ್ದೀವಿ, ಮೂರಿಂದ ನಾಲ್ಕು ಮಾಡ್ತಾಯಿದ್ದೀವಿ. ಮತ್ತು ನಂದು ಏಯ್ಟ್ ತ್ರೀ ಕಾಂಬಿನೇಷನ್. ಸೊ ನಾನು ಬಿಸ್ನೆಸ್ ಮಾಡಬೇಕಾದ್ರೆ ಪಾರ್ಟ್ನರ್ಶಿಪ್ಪಲ್ಲಿ ಹೋಗಂಗಿಲ್ಲ, ಆಯಿತಾ? ಇದು ಬಿಟ್ಟು ಸಂಖ್ಯಾಶಾಸ್ತ್ರ ಮಾತ್ರ ಇದು ಇದು ನಾನು ಯಾವತ್ತೂ ನೀವು ಇದನ್ನು ಬಿಸ್ನೆಸ್ ಥರ ಮಾಡಲ್ಲ. ಇದರ ಅರ್ಥ ಇದು ಇದರ ಒಂದು ತೂಕ ನನ್ನ ಜೀವನದಲ್ಲಿ ಬೇರೆ ಥರ ಇದೆ. ಇದು ಬಿಟ್ಟು ನನ್ನ ಬೇರೆ ಕೆಲಸಗಳು, ಇದು ನನ್ನ ಕೆಲಸ ಅಲ್ಲ, ಇದು ಇದು ನನ್ನ ಖುಷಿಗೋಸ್ಕರ ಮಾಡೋದು. ನನ್ನ ಬೇರೆ ಕೆಲಸಗಳೇನಿವೆ ಅಲ್ಲಿ ಕೂಡ ನಾವು ತುಂಬ ವಿಷಯಗಳನ್ನು ಬದಲಾಯಿಸಿ ಉಪಯೋಗಿಸಿ ಯಾವ ಜಾಗದಲ್ಲಿ ಯಾರನ್ನ ಇರಿಸಬೇಕು. ನಮ್ಮ ಪ್ರತಿಯೊಂದು ಕಂಪನಿಲೂ ಅವರದೇ ಆದ ಕೆಲಸಗಳಿರುತ್ತೆ. ಎಲ್ಲರೂ ಕೂಡ ಓನರ್ಸ್ಗಳಾಗಿರಲ್ಲ, ಎಲ್ಲರೂ ಕೂಡ ಕೆಲಸದವರಾಗಿರಲ್ಲ, ಎಲ್ಲರೂ ಕೂಡ ಮ್ಯಾನೇಜರ್ ಲೆವೆಲಲ್ಲಿರಲ್ಲ, ಆಯಿತಾ? ಕಾರ್ ಡ್ರೈವ್ ಮಾಡೋರು ಒಬ್ರು ಇರ್ತಾರೆ, ನಮ್ಮ ಮಿಷಿನರೀಸ್ಗಳು ಯೂಸ್ ಮಾಡೋಂಥವ್ರು ಇರ್ತಾರೆ. ಕೆಲವು ಕಡೆ ನಾವು ಇಂಪೋರ್ಟ್ ಮಾಡಿಸ್ಕೋತೀವಿ ಕೆಲವು ವಿಷಯಗಳು, ಇದು ವಿಷಯ ವಸ್ತುಗಳನ್ನ, ಅದನ್ನು ಹ್ಯಾಂಡಲ್ ಮಾಡೋರು ಒಬ್ರು ಇರ್ತಾರೆ, ಕೆಲವರು ಫೋನ್ ಮಾಡಿ ಮಾತಾಡ್ತಾರೆ, ಕೆಲವರು ಲೋನ್ ಡಿಪಾರ್ಟ್ಮೆಂಟಲ್ಲಿರ್ತಾರೆ. ಈ ವಿಷಯಗಳು ಈ ಜನಗಳನ್ನು ನಾವು ಉಪಯೋಗಿಸ್ಬೇಕಾದ್ರೆ ಜನ ಅವರ ಗ್ರಹ ಒಂದು ಗ್ರಹ ಸ್ಥಿತಿ ಪರಿಸ್ಥಿತಿ, ಅದಾದ ನಂತರ ಅವ್ರು ಯಾವ ರೀತಿ ಅವರ ವ್ಯಕ್ತಿತ್ವ ಹೆಂಗಿರುತ್ತೆ ನೋಡಿಕೊಂಡು, ಮತ್ತು ಆ ಒಂದು ಜಾಗಕ್ಕೆ ಆ ವ್ಯಕ್ತಿಯ ಸರಿ ತಪ್ಪು ಇದನ್ನು ನಾವು ನಾನು ಡಿಸೈಡ್ ಮಾಡ್ತೀನಿ.
ಅದಾದ ನಂತರ ಏನು ಮಾಡ್ತಾರೆ, ಬೇರೆಯವರು ಅದನ್ನು ಹ್ಯಾಂಡಲ್ ಮಾಡ್ಕೊಂಡು ಹೋಗ್ತಾರೆ. ಆದರೆ ಗುಂಪಲ್ಲಿ ಕೆಲಸ ಮಾಡೋದು ಬೇರೆ. ಗುಂಪಲ್ಲಿ ಎಲ್ಲರೂ ಕೂಡ ಒಂದೇ ಅಂದ್ಕೊಂಡು ನಾವು ಕೆಲಸ ಮಾಡ್ತಿದ್ದೀವಿ, ಚೆನ್ನಾಗಿ ಬರ್ತಾಯಿದೆ. ಈಗಿನ ಕಾಲದಲ್ಲಿ ನಿಮ್ಮ ಸ್ವಂತ ಬಿಸ್ನೆಸ್ ಇತ್ತು, ಸ್ವಂತ ಏನೋ ಮಾಡ್ತಾಯಿದ್ದೀರ, ಯಾರೂ ಅವಶ್ಯಕತೆ ಇಲ್ಲ. ಚಿಕ್ಕದೊಂದೇ ವ್ಯಾಪಾರ, ಒಂದು ಅಂಗಡಿ ಇಡ್ತೀರಾ, ಅಂಗಡಿ ಓಪನ್ ಮಾಡ್ತೀರಾ, ಕ್ಲೋಸ್ ಮಾಡ್ತೀರಾ, ಸೇಲ್ಸ್ ಕಾಣಿಸ್ತಿಲ್ಲ. ಅವಾಗೆಲ್ಲ ಯಾವಾಗಲೂ ಕೂಡ ವ್ಯವಹಾರ ಏನಿರುತ್ತೆ ಅದಕ್ಕೆ ಸಂಬಂಧಪಟ್ಟಂಥ ಗ್ರಹಕ್ಕೆ ನೀವು ಪರಿಹಾರಗಳನ್ನ ಮಾಡ್ಕೋಬೇಕು. ಸೊ ಜ್ಯೋತಿಷ್ಯ ಅನ್ನೋದು ಇದೆ, ಇಲ್ಲಿವರೆಗೂ ಟೈಮ್ ಸರಿಯಾಗಲ್ಲ, ಟೈಮ್ ಸರಿ ಇರುತ್ತೆ, ಈ ವಿಷಯನ ಮೊದಲು ಕೇಳೋದು ಕಲೀರಿ, ಅದಾದ ಮೇಲೆ ಮಿಕ್ಕಿದ್ದು. ಸೊ ನನ್ನ ಸೇಮ್ ಟೈ ಇದು ಯಾವಾಗ ನನ್ನ ಬದಲಾವಣೆಗಳಾಗ್ತವೆ ಒಳ್ಳೆ ರೀತಿಲಿ ಕೆಟ್ಟ ರೀತಿಲಿ, ಇದನ್ನು ಕೇಳೋವರೆಗೂ ವಿವಾಹ ಬಿಸ್ನೆಸ್ ಏನಿದೆ ಬಿಸ್ನೆಸ್ ಕ್ಲಿಕ್ ಆಗಲ್ಲ. ಆ್ಯಂಡ್ ಯಾವಾಗಲೂ ಕೂಡ ರಾಂಗ್ ಟೈಮಲ್ಲಿ ರಾಂಗ್ ಬಿಸ್ನೆಸ್ನ ಮಾಡಬೇಡಿ. ಇದೇ ಕೆಲಸ ಸರಿ, ಇದೇ ಸರಿ ಅನ್ನೋದನ್ನು ಸಂಪೂರ್ಣವಾದ ಮಾಹಿತಿ ಇದರಲ್ಲಿ ಸಿಗುತ್ತೆ ಸಿಗುತ್ತೆ ಇದರಲ್ಲಿ. ಇದನ್ನೇ ಮಾಡೋದು ಒಳ್ಳೇದು, ಇದನ್ನೇ ಮಾಡೋದು ಕೆಟ್ಟದು ಅಂತ. ಅಥವಾ ತುಂಬ ವರ್ಷಗಳಿಂದ ತುಂಬ ದಿನಗಳಿಂದ ಪ್ರಯತ್ನ ಮಾಡಿ ಕೊನೆಯ ಮೂಮೆಂಟಲ್ಲಿ ನನಗೆ ಇದಾಗ್ತಿಲ್ಲ, ಬಿಟ್ಬಿಡೋಣ, ಬಿಡಬೇಕಾ ಬಿಡಬಾರ್ದಾ, ನಿಮ್ಮ ಮೇಲೆ ನಿಮಗೆ ಡೌಟ್ ಬರುತ್ತೆ. ತುಂಬ ಆಸೆಯಿಂದ, ತುಂಬ ಖುಷಿಯಿಂದ, ತುಂಬ ಲವಲವಿಕೆಯಿಂದ ಕೈ ಹಾಕ್ತೀರಾ, ಕೊನೆಗೆ ಏನಾಗುತ್ತೆ, ನಾನು ಇದನ್ನು ಮಾಡಬೇಕಾ ಮಾಡಬಾರ್ದಾ, ಯಾರೂ ಹೇಳಲ್ಲ ನಿಮಗೆ ಮಾಡಬೇಡಿ ಅಂತ, ನಿಮಗೆ ಅದು ಬರುತ್ತೆ. ಅದನ್ನು ಸೆಲ್ಫ್ ಡೌಟ್ ಅಂತ ಹೇಳ್ತೀವಿ. ಆ ಒಂದು ಸಮಯ ಕೂಡ ಎಲ್ರಿಗೂ ಬರುತ್ತೆ, ನಾನು ಮಾಡ್ತಿರೋ ಸರಿನಾ ತಪ್ಪು ಅಂತ. ಆ ವಿಷಯದಲ್ಲೂ ಕೂಡ ಇದರಲ್ಲಿ ಉತ್ತರ ಸಿಗುತ್ತೆ. ಇದಾದ ನಂತರ ಯಾವುದಾದ್ರೊಂದು ಬದಲಾವಣೆಗಳು ಮಾಡಬೇಕಾದರೆ, ಉದಾಹರಣೆಗೆ ಕೆಲಸ ಮಾಡ್ತಿರೋರು ಸರಿ ಇದ್ದಾರೋ ತಪ್ಪೋ, ಅವರ ಜಾಗಕ್ಕೆ ಸರಿನೋ ಸೂಕ್ತ ಅಲ್ವೋ, ಯಾರೊಬ್ಬರು ಕಸ್ಟಮರ್ಸ್ ಬಂದರು, ಒಂದು ಆರರಿಂದ ಎಂಟು ತಿಂಗಳು ಲಾಂಗ್ ಟರ್ಮ್ ರಿಲೇಷನ್ಶಿಪ್ ಇರುತ್ತೆ. ನಮ್ಮದೆಲ್ಲ ಏನಾಗ್ತದೆ ಅಂದರೆ ಲಾಂಗ್ ಟರ್ಮ್ ರಿಲೇಷನ್ಶಿಪ್ ಇರುತ್ತೆ, ಕನ್ಸ್ಟ್ರಕ್ಷನ್ ಆ್ಯಂಡ್ ಇಂಟೀರಿಯರ್ಸ್. ಒಂದಿನ ಬಂದರು ಹೋದ್ರು ಆ ರೀತಿ ಇರಲ್ಲ, ಊಟ ಮಾಡಿದ್ರು ಎದ್ದೋದ್ರು ಆ ರೀತಿ ಇರಲ್ಲ. ಆಯಿತು, ಕೆಲಸ ಶುರುವಾಗಿ ಕೆಲಸ ಮುಗಿದು ಅದಾದ ನಂತರ ಮೇಂಟೆನೆನ್ಸ್ ಕೂಡ ನಾವು ತಕ್ಕ ಮಟ್ಟಕ್ಕೆ ನಾವೇ ಕಮಿಟ್ ಆಗ್ತೀವಿ. ಸೊ ಏನಾಗ್ತದೆ ಅಂದರೆ ತುಂಬ ದಿನಗಳು ನಮ್ಮ ಜೊತೆಲಿರ್ತಾರೆ, ಅವ್ರದ್ದು ಟೈಮ್ ಬದಲಾಗ್ತಾ ಇರುತ್ತೆ, ನಮ್ಮದು ಕೂಡ ಟೈಮ್ ಬದಲಾಗ್ತಾ ಇರುತ್ತೆ. ಎಲ್ಲೋ ಒಂದು ಕಡೆ ವ್ಯವಹಾರ ಅಂತ ಬಂದಾಗ ನಿಮ್ಮ ಪರಿಸ್ಥಿತಿ ಏನೇ ಇರಲಿ, ನಿಮ್ಮ ಮನಸ್ಥಿತಿ ಏನೇ ಇರಲಿ, ಕೆಲಸ ಅಂದಾಗ ಕೆಲಸನೇ. ಆ ಟೈಮಲ್ಲಿ ಕೂಡ ನೀವು ಎಷ್ಟೇ ಹೆಸರು ಗಳಿಸಿದರೂ ಒಬ್ಬ ವ್ಯಕ್ತಿಯಿಂದ ಹೆಸರು ಹಾಳಾಗೋ ಒಂದು ಸಂದರ್ಭ ಇರುತ್ತೆ. ಆ ವಿಷಯಗಳೆಲ್ಲ ಇದರಲ್ಲೂ ಗೊತ್ತಾಗುತ್ತೆ. ಆದರೆ ಇದನ್ನು ನಾನು ಯಾಕೆ ಮಾತಾಡ್ತಿರ್ಲಿಲ್ಲ ಅಂತಂದರೆ, ಈ ಒಂದು ವಿಷಯ ಮಾತಾಡಿದ್ರೆ ಇನ್ನು ನೂರು ವಿಷಯಗಳ ಮಾಹಿತಿ ನಿಮಗೆ ಕೊಡಬೇಕು. ಎಲ್ಲ ಅರ್ಧ ಬರ್ಧ ಆಗುತ್ತೆ, ನೀವು ಕ್ವಶನ್ಸ್ಗಳು ಕೇಳ್ತೀರಾ, ಉತ್ತರ ಸಿಗಲ್ಲ, ಬೇಜಾರಾಗುತ್ತೆ. ಎಲ್ಲರಿಗೂ ಕೂಡ ನಾನು ಬೆಳೀಬೇಕು, ನಾನು ಚೆನ್ನಾಗಿರಬೇಕು, ಸಮಸ್ಯೆಗಳೇ ಸಾಕಪ್ಪ ಜೀವನದಲ್ಲಿ, ಎಲ್ಲರಿಗೂ ಆಸೆ ಇರುತ್ತೆ ಇದು. ಅದರಿಂದ ಯಾವ ರೀತಿ ಮಾಡಬೇಕು ಏನು ಅಂತಂದರೆ, ಇವತ್ತು ಕೇಳಿದ್ವಿ ನಾಳೆ ಮಾಡಿದ್ವಿ, ನಾಳಿದ್ದು ಪ್ರಾಬ್ಲಮ್ ಸಾಲ್ವ್ ಆಗಿಬಿಡುತ್ತೆ, ಈ ರೀತಿ ಎಲ್ಲ ಜೀವನ. ಎಷ್ಟು ದಿನ ಏನು ಎತ್ತ, ಅದಕ್ಕೆ ಅದರದ್ದೇ ಆದ ರೀತಿಯಲ್ಲಿ ಕಲಿಬೇಕು. ಅಷ್ಟೊಂದು ಸಮಯ ನನಗೆ ಕೊಡೋಕ್ಕಾಗ್ತಿಲ್ಲ. ಬಟ್ ಈ ಇನ್ಫಾರ್ಮೇಷನ್ಸ್ಗಳು ಏನಿವೆ ಇದನ್ನು ದಯವಿಟ್ಟು ಕಲೆಕ್ಟ್ ಮಾಡ್ಕೊಳ್ಳಿ. ಏನಕ್ಕೆ ಅಂದರೆ ಏನು ನೀವು ನೋಡ್ತಿರೋದು ಬೆಳ್ಳಗಿರೋದೆಲ್ಲ ಹಾಲಲ್ಲ, ಆ ಥರ ಏನು ಕೆಲವು ನಿಮಗೆ ರೀಲ್ಸಲ್ಲಿ, ಶಾರ್ಟ್ಸಲ್ಲಿ, ವೀಡಿಯೋಸ್ಗಳಲ್ಲಿ ಫೀಡಲ್ಲಿ ಬರುತ್ತೆ. ಒಂದು ನಿಮಿಷದ್ದು ವೀಡಿಯೋ ಇರುತ್ತದು, ಅದು ಸಡನ್ನಾಗಿ ಉಪಯೋಗಿಸ್ಬೋದಾ ಅಂತಂದರೆ ಯೋಚನೆ ಮಾಡ್ಕೊಂಡು ಇದು ಮಾಡಿ. ಎಲ್ಲನೂ ತಪ್ಪು ಅಂತ ಹೇಳ್ತಿಲ್ಲ, ಅದನ್ನು ಉಪಯೋಗ ಯಾವ ರೀತಿ ಯಾವ ರೀತಿ ಯಾವ್ದು ಸರಿ ಯಾವ್ದು ತಪ್ಪು ಇದನ್ನು ತಿಳ್ಕೊಂಡು ಕೆಲಸ ಮಾಡಿ. ಸೊ ಲೆಂತಿ ವೀಡಿಯೋಸ್ ಮಾಡೋದು ಬೇಡ ಅಂತ ಹೇಳಿದ್ದೆ. ಬಿಸ್ನೆಸ್ ವಿಷಯ ಆಗಿದ್ದಕ್ಕೆ ಸ್ವಲ್ಪ ಜಾಸ್ತಿ ಆಯಿತು, ಐದು ನಿಮಿಷ ಜಾಸ್ತಿ ಆಯಿತು. ಮುಂಬರೋ ವೀಡಿಯೋಸ್ಗಳಲ್ಲಿ ಇದ್ರ ಬಗ್ಗೆ ನಾನು ಮಾತಾಡ್ತೀನಿ. ಯೂಸ್ಫುಲ್ ಇನ್ಫಾರ್ಮೇಷನ್ನ ಶೇರ್ ಮಾಡಿಲ್ಲ. ಬಿಸ್ನೆಸ್ ಅಂದಾಗ ತುಂಬ ವಿಷಯಗಳು ಬರ್ತವೆ ಇದರಲ್ಲಿ, ತುಂಬ ಅಂದರೆ ತುಂಬ ವಿಷಯ ಬರ್ತವೆ. ಇದನ್ನು ನೀವು ನೆನ್ಪಿಟ್ಕೊಳ್ಳಿ. ಇದನ್ನು ನೆನ್ಪಿಟ್ಕೊಳ್ಳದೆ ನೀವು ಕೆಲಸ ಮಾಡೋಕ್ಕಾಗಲ್ಲ. ಏನಕ್ಕೆ ಅಂತಂದರೆ ಬಿಸ್ನೆಸ್ ಅಂದರೆ ಅದೇ ರೀತಿ, ಅದು ದಿನ ಚೇಂಜ್ ಆಗ್ತಾ ಆಗ್ತಾ, ಸುತ್ತಮುತ್ತ ನಾವು ನಮ್ಮ ಒಂದು ಎನ್ವೈರನ್ಮೆಂಟ್ ಚೇಂಜ್ ಆಗ್ತಾ ಆಗ್ತಾ, ನಿಮ್ಮ ಕಾಂಪಿಟೇಷನ್ ಚೇಂಜ್ ಆಗ್ತಾ ಚೇಂಜ್ ಆಗ್ತಾ ನೀವು ಕೂಡ ಚೇಂಜ್ ಆಗಬೇಕು. ಹಗಲು ರಾತ್ರಿ ಮನೆಯಲ್ಲಿ ನೀವು ಇರ್ತೀರ ಇಲ್ವೋ, ವ್ಯವಹಾರ ಎಲ್ಲಿ ಮಾಡ್ತೀರ ಅಲ್ಲಿ ಹೋಗಿ ನಿಂತಿರ್ತೀರ. ಸೊ ನಿಮ್ಮ ಜೀವನದ ಒಂದು ತುಂಬ ಅಮೂಲ್ಯ ಕ್ಷಣಗಳನ್ನ ನೀವು ಕಳೆಯೋದೇ ಬಿಸ್ನೆಸ್ ಎಲ್ಲಿ ಮಾಡ್ತೀರೋ ಅಲ್ಲಿ, ಆಫೀಸ್. ಸೊ ಅಲ್ಲಿ ನಿಮಗೆ ಲಾಭ ಬರ್ತಿಲ್ಲ ಅಂತಂದರೆ ಎಲ್ಲೋ ಒಂದು ಕಡೆ ಏನೋ ಒಂದು ತಪ್ಪಾಗ್ತಾ ಇರುತ್ತೆ. ಆ ಮಾಹಿತಿ ಇದರಲ್ಲಿ ಸಿಗುತ್ತೆ, ಅದು ರಾಂಗ್ ಅಲ್ಲ. ಈ ನಾಲ್ಕೈದು ವಿಷಯಗಳು ಏನು ಟ್ರೆಂಡಿಂಗಲ್ಲಿವೆ ಅದು ಕೂಡ ಕೆಲಸ ಮಾಡುತ್ತೆ. ವಿಸಿಟಿಂಗ್ ಕಾರ್ಡ್, ಲೋಗೋ, ಕಂಪನಿ ಹೆಸರು, ಯಾರಿಗೆ ಯಾವ ವ್ಯವಹಾರ ಮಾಡಿದ್ರೆ ಒಳ್ಳೆಯದು, ಯಾವ ಸಮಯದಲ್ಲಿ ಮಾಡಬೇಕು, ಈ ಮಾಹಿತಿಗಳನ್ನ ತಿಳ್ಕೊಂಡು ಕೆಲಸ ಮಾಡಿ. ಲೆಂತಿ ವಿಡಿಯೋ ಬೇಡ, ಏನಕ್ಕೆ ಅಂದರೆ ಬಿಸ್ನೆಸ್ ಬಗ್ಗೆ ಮಾತಾಡಿದ್ರೆ ತುಂಬ ವಿಷಯ ಬೇಕು. ಯಾವ ರೀತಿ ಶುರು ಮಾಡಬೇಕು, ಯಾವ ಟೈಮಲ್ಲಿ ಮಾಡಬೇಕು, ಯಾವ ರೀತಿ ಇದು ಮಾಡಬೇಕು, ಮಾರ್ಕೆಟಿಂಗ್ ಏನು. ಏನಕ್ಕೆ ಸುಮಾರು ಜನ ಬರೀ ಮಾರ್ಕೆಟಿಂಗ್ನ ಹೇಳ್ಕೊಟ್ಟು ಅಂದರೆ ನಿಮ್ಮ ಕೆಲಸನ ಅವ್ರು ಮಾರ್ಕೆಟಿಂಗ್ ಮಾಡಿಕೊಂಡು ಬರೀ ಒಬ್ಬರು ಕಸ್ಟಮರ್ಸ್ನ ಕೊಟ್ಕೊಂಡು ಆ ರೀತಿ ಕೂಡ ಬಿಸ್ನೆಸ್ಗಳು ನಡೀತಾವೆ. ಇದೆಲ್ಲ ನೀವೇ ಮಾಡ್ಬೋದು. ಕೆಲವ್ರಿಗೆ ಬರುತ್ತೆ, ಒಂದು ಪದಾರ್ಥನ ಮಾರಕ್ಕೆ ಬರುತ್ತೆ, ನೀವು ಸೆಲ್ ಮಾಡ್ತೀರಾ, ಬಟ್ ನಿಮ್ಗೆ ಲಾಭ ಮಾಡೋಕ್ಕೆ ಬರಲ್ಲ. ಸೊ ನಿಮಗೆ ಗೊತ್ತಿರಬೇಕು ನಿಮ್ಮ ಒಂದು ಸ್ಟ್ರೆಂತ್ ಏನು, ವೀಕ್ನೆಸ್ ಏನು ಅಂತ. ಅದೆಲ್ಲ ಮಾಹಿತಿಗಳು ನ್ಯೂಮರಾಲಜಿಲೇ ಸಿಗುತ್ತೆ, ಆಸ್ಟ್ರಾಲಜಿಲೂ ಕೂಡ ಸಿಗುತ್ತೆ, ಬೇರೆ ವಿಷಯಗಳಲ್ಲೂ ಕೂಡ ಸಿಗುತ್ತೆ. ಸುಮಾರು ಇದು ಬಿಟ್ಟು ಎರಡೇ ಇಲ್ಲ, ತುಂಬ ಜಾಸ್ತಿ ವಿಷಯಗಳಿವೆ. ಈ ಒಂದು ನಮ್ಮ ಬಗ್ಗೆ ನಮಗೆ ತಿಳ್ಕೊಳ್ಳೋದು ತುಂಬ ಜಾಸ್ತಿ ಇದೆ. ಟ್ಯಾರೋ ಆಗಿರ್ಬೋದು, ರೇಕಿಲೂ ಕೂಡ ಗೊತ್ತಾಗುತ್ತೆ. ಈ ಒಂದು ಮಾಹಿತಿಗಳನ್ನ ತಿಳ್ಕೊಂಡು ಬಿಸ್ನೆಸ್ನ ಕಂಪೇರ್ ಮಾಡಿ. ನಾವು ಅಂದ್ಕೊಂಡ್ವಿ ಮಾಡಿದ್ವಿ ಆ ರೀತಿ ಅಲ್ಲ. ಇವತ್ತು ನೀವು ಶುರು ಮಾಡಿದ್ರೆ ನಿಮ್ಮ ಲೈಫ್ ಲಾಂಗ್ ಇರೋವಂತಹ ಒಂದು ಕೆಲಸದ ಥರ ಇದು, ನಿಮಗೆ ಡ್ಯೂಟಿ ಥರ. ನಿಮ್ಮ ಕೆಲಸದವ್ರು ರಜೆ ಹಾಕ್ಬೋದು, ನೀವು ರಜೆ ಹಾಕಂಗಿಲ್ಲ, ಆ ರೀತಿ ಇರುತ್ತೆ ಬಿಸ್ನೆಸ್. ಸೊ ಬಿಸ್ನೆಸ್ ತೂಕ ಏನಿದೆ ತುಂಬ ಜಾಸ್ತಿ ಇರುತ್ತೆ. ಅದನ್ನು ಸುಮ್ಮನೆ ಜಂಪ್ ಮಾಡೋದಲ್ಲ, ಅಥವಾ ನಾನು ಬಿಸ್ನೆಸ್ ಮಾಡ್ತೀನಿ ಅಂತ ಹಗಲು ರಾತ್ರಿ ನಿಮ್ಮೆಲ್ಲನೂ ಕಳ್ಕೊಂಡು ಕೆಲಸ ಮಾಡೋದಲ್ಲ. ಯಾವ ಟೈಮಲ್ಲಿ ಏನು ಮಾಡಬೇಕು, ಸಮಯ ಡಿಸೈಡ್ ಮಾಡೋದನ್ನು ಕಲಿಸೋದೇ ಜ್ಯೋತಿಷ್ಯ. ಇದನ್ನು ಕಲ್ತ್ರಿ ಅಂತಂದರೆ ತಕ್ಕ ಮಟ್ಟಿಗೆ ನೀವು ಗೆದ್ದಿಲ್ಲ ಅಂದ್ರೂ ಪರವಾಗಿಲ್ಲ, ಮುಳುಗಲ್ಲ, ಅದೊಂದು ಗ್ಯಾರಂಟಿ ಕೊಡ್ತೀನಿ. ಯಾಕಂದರೆ ತಪ್ಪು ಏನು ಅಂತ ಕಣ್ಣಿಗೆ ಕಾಣಿಸ್ತಾ ಇರುತ್ತೆ, ಮುಂದೆ ಈ ಥರ ಆಗುತ್ತೆ ಅಂತ. ಚೆನ್ನಾಗಿದ್ದಾಗ ಚೆನ್ನಾಗಿ ಆಗೇ ಆಗುತ್ತೆ, ಸಮಸ್ಯೆ ಇರಲ್ಲ. ಬಟ್ ತಪ್ಪು ಯಾವಾಗ ಆಗುತ್ತೆ ಅಂತ ಗೊತ್ತಾಗಲ್ಲ. ಆ ಮಾಹಿತಿ ಇದ್ರಲ್ಲಿ ಸಿಗುತ್ತೆ. ಮುಂಬರೋ ವಿಷಯಗಳಲ್ಲಿ ವಿಷಯಗಳು ಮಾತಾಡ್ತೀನಿ. ಮತ್ತು ಯಾರ್ಯಾರು ಬಿಸ್ನೆಸ್ ಮಾಡ್ತಾ ಇದ್ದೀರಾ, ನಿಮ್ಮ ವಿಸಿಟಿಂಗ್ ಕಾರ್ಡ್, ಲೋಗೋ ಏನಾರು ಇದ್ದರೆ ದಯವಿಟ್ಟು ಗ್ರೂಪಲ್ಲಿ ಹಾಕಿ. ಗ್ರೂಪ್ ಯಾವ ರೀತಿ ಅಂತಂದರೆ ಒಂದು ನಂಬರ್ ಇದೆ, ನಂಬರ್ಗೆ ಮೆಸೇಜ್ ಮಾಡಿ, ಅವರು ಗ್ರೂಪ್ಗೆ ಆ್ಯಡ್ ಮಾಡ್ತಾರೆ, ಗ್ರೂಪಲ್ಲಿ ಹಾಕಿ. ಅಲ್ಲಿ ನಾನು ನಿಮಗೆ ನಿಮ್ಮ ಒಂದು ಏನು ಮಾಹಿತಿಗಳು ಬೇಕು ಅದನ್ನು ಕೊಡ್ತಾ ಹೋಗ್ತೀನಿ.